ನಮಸ್ತೆ ಎಲ್ರಿಗೂ, ನಾನು Kavya. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ತಾ ಇದ್ದೀನಿ ಅಂತ ಅಂದರೆ ಗೃಹಲಕ್ಷ್ಮಿ ಯೋಜನೆಯ ಬಗ್ಗೆ ಮಾಹಿತಿಯಾಗಿರುತ್ತೆ. ಸೊ ಏನು ಗೃಹಲಕ್ಷ್ಮಿ ಯೋಜನೆಯ ಬಗ್ಗೆ ಮಾಹಿತಿ ಅನ್ನೋದಾದ್ರೆ, ಗೃಹಲಕ್ಷ್ಮಿ ಯೋಜನೆಯ ಎರಡು ತಿಂಗಳ ಹಣಕ್ಕೆ ಸಂಬಂಧಪಟ್ಟಂತೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಸ್ಪಷ್ಟನೆ ಕೊಟ್ಟಿದ್ದಾರೆ. ಏನ್ ಸ್ಪಷ್ಟನೆ ಕೊಟ್ಟಿದ್ದಾರೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸಚಿವೆಯಾದಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಅಂದ್ಬಿಟ್ಟು ನಾನು ಸಂಪೂರ್ಣವಾಗಿ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದರೂ ನಮ್ಮ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ರೆ ಕಾವ್ಯ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಈಗಾಗಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡ್ತಾ ಇರೋರು ಎಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಿಮಗೆ ಸಂಪೂರ್ಣವಾದಂತಹ ಮಾಹಿತಿ ತಿಳಿಬೇಕು, ಎರಡು ತಿಂಗಳ ಹಣಕ್ಕೆ ಸಂಬಂಧಪಟ್ಟಂತೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಏನು ಸ್ಪಷ್ಟನೆ ಕೊಟ್ಟಿದ್ದಾರೆ ಅನ್ನುವಂತಹ ಮಾಹಿತಿ ಬೇಕು ಅಂತಂದ್ರೆ ದಯವಿಟ್ಟು ವಿಡಿಯೋನ ಕೊನೆವರೆಗೂ ನೋಡಿ. ನೀವು ವಿಡಿಯೋನ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡೋದ್ರಿಂದ ನಿಮಗೆ ಸಂಪೂರ್ಣವಾದಂತಹ ಮಾಹಿತಿ ತಿಳಿಯೋದಿಲ್ಲ ಅಂತ ಹೇಳ್ತೀನಿ. ಸೊ ಈಗ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಪಟ್ಟಂತೆ ಎಲ್ರಿಗೂ ಕೂಡ ಈಗ ಗೃಹಲಕ್ಷ್ಮಿ ಯೋಜನೆಯ ಹದಿನಾರನೇ ಕಂತಿನ ಹಣ ಯಾವಾಗ ಬರುತ್ತೆ, ಹದಿನೇಳನೇ ಕಂತಿನ ಹಣ ಯಾವಾಗ ಬರುತ್ತೆ, ಹದಿನೆಂಟನೇ ಕಂತಿನ ಹಣ ಯಾವಾಗ ಬರುತ್ತೆ ಅಂದ್ಬಿಟ್ಟು ವೇಟ್ ಮಾಡ್ತಾ ಇರ್ತೀರಾ ಮಹಿಳೆಯರು. ಸೊ ಈಗಾಗಲೇ ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಪಟ್ಟಂತೆ ಗೃಹಲಕ್ಷ್ಮಿ ಯೋಜನೆಯ ಹದಿನಾರನೇ ಕಂತಿನ ಹಣ ಬಂದು ಜಮಾ ಆಗಿದೆ. ಸೊ ಹದಿನಾರನೇ ಕಂತಿನ ಹಣ ನಿಜವಾಗ್ಲೂ ನಮ್ಮ ಖಾತೆಗೆ ಬಂದಿದ್ಯಾ? ಇವಾಗ ನಾನು ತುಂಬಾ ವಿಡಿಯೋಸು ಕೂಡ ಮಾಡಾಕಿದ್ದೀನಿ. ಆ ಟೂ ಡೇಸ್ ಹಿಂದೆ ಕೂಡ ವಿಡಿಯೋಸ್ ಅಪ್ಲೋಡ್ ಮಾಡಿದ್ದೀನಿ. ಗೃಹಲಕ್ಷ್ಮಿ ಯೋಜನೆಯ ಹದಿನಾರನೇ ಕಂತಿನ ಹಣ ಮಹಿಳೆಯರ ಖಾತೆಗೆ ಜಮಾ ಆಗಿದೆ ನೋಡಿ ಅಂತ ಅಂದ್ಬಿಟ್ಟು. ಅದಕ್ಕೆ ಕೆಲವೊಂದಷ್ಟು ಜನಗಳು ಏನಂತ ಕಮೆಂಟ್ ಮಾಡ್ತಾರೆ, ಸೊ ಗೃಹಲಕ್ಷ್ಮಿ ಯೋಜನೆ ಹದಿನಾರನೇ ಕಂತಿನ ಹಣ ಬಿಟ್ಟೇ ಇಲ್ಲ, ಅದು ಫೇಕ್, ಇದು ಫೇಕ್ ನ್ಯೂಸ್, ಈ ರೀತಿಯಾಗೆಲ್ಲ ಹೇಳೋದಕ್ಕಿಂತ ನೀವು ಒಂದು ಸ್ವಲ್ಪ ಅಂದರೆ ತಿಳ್ಕೊಬೇಕಾಗತ್ತೆ. ಗೃಹಲಕ್ಷ್ಮಿ ಯೋಜನೆಯ ಹಣ ಹದಿನಾರನೇ ಕಂತಿಂದು ನಿಜವಾಗ್ಲೂ ಬಿಟ್ಟಿದ್ದಾರಾ ಸರ್ಕಾರದ ಕಡೆಯಿಂದ, ನಿಜವಾಗ್ಲೂ ಹಣ ಎಲ್ಲರ ಖಾತೆಗೂ ಬಂದು ಜಮಾ ಆಗಿದ್ಯಾ ಅಂದ್ಬಿಟ್ಟು ತಿಳ್ಕೊಬೇಕು. ಇವಾಗ ನಿಮ್ಮ ಖಾತೆಗೆ ಬಂದಿಲ್ಲ ಅಂತ ಅಂದ್ಬಿಟ್ಟು, ಇವಾಗ ನಿಮ್ಮ ಖಾತೆಗೆ ಹಣ ಬಂದಿರಲ್ಲ, ಸೊ ಅಂಥವರೇ ಬಂದು ಕಮೆಂಟ್ ಮಾಡೋದು, ಅವ್ರಿಗೆ ಹಣ ಬಂದಿರಲ್ಲ, ಸೊ ಬಂದ್ಬಿಟ್ಟು ಫೇಕ್ ನ್ಯೂಸ್ ಆ ಥರ ಯಾಕೆ ಹೇಳ್ತೀರಾ? ಸೊ ಫೇಕ್ ನ್ಯೂಸ್ ಹೆಂಗಾಗುತ್ತೆ? ನಿಮಗೂ ಕೂಡ ಬರ್ಬೋದು, ಇವತ್ತು ಬರ್ಬೋದು ಅಥವಾ ನಾಳೆನೇ ಬರ್ಬೋದು, ಹೇಳೋಕ್ಕಾಗಲ್ಲ. ಸೊ ಗೃಹಲಕ್ಷ್ಮಿ ಯೋಜನೆಯ ಹಣ ಒಟ್ಟಾರೆ ಹದಿನಾರನೇ ಕಂತಿನ ಜಮಾ ಮಾಡಿದ್ದಾರೆ ಸರ್ಕಾರ. ಈಗ ನಿಮಗೆ ಬಂದಿಲ್ಲ ಅಂತ ಅಂತ ಅಂದರೆ ಸೊ ಜಮಾ ಮಾಡೇ ಇಲ್ಲ, ಫೇಕ್ ನ್ಯೂಸ್ ಇದು ಅಂತ ನೀವು ಯಾವ ರೀತಿಯಾಗಿ ಹೇಳ್ತೀರೋ ಅದು ನನಗೆ ಗೊತ್ತಿಲ್ಲ. ಆದರೆ ಇವಾಗ ನಾ ನಿಜನೇ ಅಲ್ವಾ, ವಾಸ್ತವ ಏನಿರುತ್ತೆ, ಗೃಹಲಕ್ಷ್ಮಿ ಯೋಜನೆ ಹದಿನಾರನೇ ಕಂತಿದ್ದು ಸರ್ಕಾರದ ಕಡೆಯಿಂದ ಬಿಡುಗಡೆ ಆಗಿದೆ. ಸೊ ಎಷ್ಟು ಮ ಅಂದರೆ ಎಷ್ಟು ಲಕ್ಷ ಮಹಿಳೆಯರಿಗೆ ಬಿಡುಗಡೆ ಆಗಿದೆ ಅನ್ನೋದಾದ್ರೆ, ಇವಾಗ ನಲವತ್ತು ಲಕ್ಷ ಮಹಿಳೆಯರಿಗೆ ಗೃಹಲಕ್ಷ್ಮಿ ಯೋಜನೆಯ ಹದಿನಾರನೇ ಕಂತಿನ ಹಣ ಬಿಡುಗಡೆ ಆಗಿರುವಂಥದ್ದು. ಗೃಹಲಕ್ಷ್ಮಿ ಯೋಜನೆಯ ಹದಿನಾರನೇ ಕಂತಿನ ಹಣ ಬಂದು ಎಷ್ಟು ಮಹಿಳೆಯರಿಗೆ ಅಂದರೆ ಎಷ್ಟು ಜನ ಮಹಿಳೆಯರಿಗೆ ಬಂದು ಜಮಾ ಆಗಿದೆ ಅಂತ ಅಂದ್ಬಿಟ್ಟು ನಾನು ನಿಮಗೆ ತಿಳಿಸ್ತೀನಿ. ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿ ಸಲ್ಲಿಸಿರುವಂತಹ ಮಹಿಳೆಯರ ಸಂಖ್ಯೆ ಬಂದು ಒಂದು ಕೋಟಿ ನಲವತ್ತು ಲಕ್ಷ ಮಹಿಳೆಯರು ಅರ್ಜಿನ ಸಲ್ಲಿಸಿರುವಂಥದ್ದು. ಈಗ ಬಂದಿರುವಂಥದ್ದು ಗೃಹಲಕ್ಷ್ಮಿ ಯೋಜನೆಯ ಹಣ ಬಂದು ನಲವತ್ತು ಲಕ್ಷ ಮಹಿಳೆಯರಿಗೆ ಮಾತ್ರನೇ ಹದಿನಾರನೇ ಕಂತಿನ ಹಣ ಬಿಡುಗಡೆ ಆಗಿರುವಂಥದ್ದು. ಸೊ ಇನ್ನು ಮಿಕ್ಕಿದೆಷ್ಟು, ಸೊ ಅಷ್ಟು ಮಹಿಳೆಯರಿಗೆ ಈಗ ಗೃಹಲಕ್ಷ್ಮಿ ಯೋಜನೆಯ ಹಣ ಇನ್ನೂ ಕೂಡ ಬಂದಿಲ್ಲ. ಸೊ ಬರುತ್ತೆ, ಕೆಲವೊಂದಷ್ಟು ಕಾರಣಗಳಿದಾವೆ ಅಂದ್ಬಿಟ್ಟು ಅವರು ಮಹಿಳೆಯರು ಅಂದ್ರೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವೆ ಆದಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಕೂಡ ವಿಧಾನಸಭೆಯಲ್ಲೂ ಕೂಡ ಅವರು ತಿಳಿಸಿದ್ದಾರೆ. ಇವಾಗ ಈ ಒಂದು ಮಾಹಿತಿಯ ಬಗ್ಗೆ ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಪಟ್ಟಂತೆ ಮೀಡಿಯಾದಲ್ಲಿ ಕೇಳುವಾಗ. ಸೊ ಅವರು ಕೂಡ ತಿಳಿಸಿದ್ದಾರೆ, gruhalakshmi ಯೋಜನೆಯ ಹದಿನಾರನೇ ಕಂತಿನ ಹಣ ನಾವು ಈಗಾಗಲೇ ಕೆಲವೊಂದಷ್ಟು ಮಹಿಳೆಯರಿಗೆ ಜಮಾ ಮಾಡಿದ್ದೀವಿ. ಸೊ ಇನ್ನೂ ಕೂಡ ಮಹಿಳೆಯರಿದ್ದಾರೆ, ಸೊ ಅವ್ರಿಗೂ ಕೂಡ ನಾವು ಹಣ ನೀಡಬೇಕು. ಆ ಸದ್ಯದಲ್ಲೇ ಅದು ಕೂಡ ಆಗ್ತಾ ಇದೆ. ಇವಾಗ ಒಂದು ದಿನದಿಂದ ದಿನಕ್ಕೆ ಇವತ್ತೇ ಬರ್ಬೋದು, ನಿಮ್ಗೆ ಹೇಳೋಕ್ಕಾಗಲ್ಲ. ಅವರು ಸೇಮ್ ಅದನ್ನೇ ಹೇಳ್ತಾರೆ. ಯಾಕಂದರೆ ಪ್ರೋಸೆಸ್ ಆ ಥರ ಇರುತ್ತೆ. gruhalakshmi ಯೋಜನೆಯ ಹಣ ಈಗ ಒಟ್ಟಿಗೆ ಜಮಾ ಮಾಡೋಕ್ಕಾಗೋದಿಲ್ಲ ಅಲ್ವಾ? ಸೊ ಅದರಲ್ಲಿ ಒಂದೊಂದು ಪ್ರೋಸೆಸ್, ಒಂದೊಂದು ಸ್ಟೆಪ್ ಈ ರೀತಿಯಾಗಿರೋದ್ರಿಂದ ಅವ್ರಿಗೂ ಕೂಡ ಕಷ್ಟ ಆಗುತ್ತೆ. ಸೊ ಅವರು ಅದನ್ನೇ ತಿಳಿಸಿರುವಂಥದ್ದು. ಈಗಾಗಲೇ ನಾವು ನಲವತ್ತು ಲಕ್ಷ ಮಹಿಳೆಯರಿಗೆ gruhalakshmi ಯೋಜನೆಯ ಹದಿನಾರನೇ ಕಂತಿನ ಹಣ ಹಾಕಿದ್ದೀವಿ. ಸೊ ಇನ್ನೂ ಕೂಡ ಎಷ್ಟೊಂದು ಮಹಿಳೆಯರ ಸಂಖ್ಯೆ ಇದೆ. ಸೊ ಎಲ್ಲ ಮಹಿಳೆಯರಿಗೂ ಕೂಡ ಆದಷ್ಟು ನಾವು ಹಣನ ಒದಗಿಸ್ತೀವಿ. ಒಂದು ವಾರ ಟೈಮ್ ಕೊಡಿ, ನಾಲ್ಕೇ ದಿನದಲ್ಲಿ ಆಗಬಹುದು. ಯಾಕಂದರೆ ಪ್ರೊಸೀಜರ್ ಆ ಥರ ಇರುತ್ತೆ. ಈಗ ಒಂದೇ ದಿನಕ್ಕೆ ನೀವು ಅಷ್ಟು ಕೋಟಿ ಹಣ ಯಾವ ರೀತಿಯಾಗಿ ಜಮಾ ಮಾಡೋಕ್ಕಾಗತ್ತೆ ಹೇಳಿ? ಸೊ ಅದರಿಂದ ಕೆಲವೊಂದಷ್ಟು ರಿಸ್ಟ್ರಿಕ್ಷನ್ಸು ಈ ರೀತಿಯಾಗಿ ಇರೋದ್ರಿಂದ ಆ ದಿನದಿಂದ ದಿನಕ್ಕೆ ಒಂದೊಂದು ಜಿಲ್ಲೆ ಈ ರೀತಿಯಾಗಿ ಅವರು ಆಯ್ಕೆ ಮಾಡಿಕೊಂಡು ಹಣ ನೀಡ್ತಾ ಇರುವಂಥದ್ದು. ಈಗ ಕೆಲವೊಂದಷ್ಟು ಮಹಿಳೆಯರು ಯಾವ ರೀತಿಯಾಗಿ ಹೇಳ್ತಾರೆ ಅಂತಂದರೆ, ಈಗ ಕೆಲವೊಂದಷ್ಟು ಮಹಿಳೆಯರಿಗೆ gruhalakshmi ಯೋಜನೆ ಹದಿನಾರನೇ ಕಂತಿನ ಹಣ ಬಂದ್ಬಿಟ್ಟಿರುತ್ತೆ. ಸೊ ಇವ್ರಿಗೆ ಬಂದಿರೋದಿಲ್ಲ. ಇವ್ರೇನಂತಾರೆ, ಸೊ ನಾವು ಅವ್ರ ಪಕ್ಷದಲ್ಲಿ ಯಾರ್ಯಾರು ಓಟ್ ಹಾಕಿದ್ರು, ಅವ್ರವ್ರ ಪಕ್ಷದಲ್ಲಿ ಯಾರ್ಯಾರಿದ್ರು ಅವ್ರಿಗೆ ಮಾತ್ರನೇ gruhalakshmi ಯೋಜನೆ ಹದಿನಾರನೇ ಕಂತಿನ ಹಣ ನೀಡ್ತಾ ಇದೆ ಸರ್ಕಾರ. ಬಟ್ ನಮಗೆ ಯಾಕೆ ನೀಡ್ತಾ ಇಲ್ಲ, ನಾವು ಬೇರೆ ಪಕ್ಷದಲ್ಲಿ, ಈ ರೀತಿ ಎಲ್ಲ ಮಹಿಳೆಯರ ಅಂದರೆ ಮಹಿಳೆಯರು ಅನ್ಕೊಂತಾ ಇದ್ದಾರೆ. ಸೊ ಅದ್ರ ಬಗ್ಗೆನೂ ಕೂಡ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಕೂಡ ತಿಳಿಸಿದ್ದಾರೆ. ಈಗ ನಮ್ಮ ಪಕ್ಷದವರು ಅವರು ಅಂತ ಅಂದ್ಬಿಟ್ಟು ನಾವೇನು ಅವ್ರಿಗೆ ಎರಡು ಸಾವಿರ ರೂಪಾಯಿ ಹಣ ಹಾಕ್ತಾ ಇಲ್ಲ, ಈಗ ನೀವು ಬೇರೆ ಪಕ್ಷದವರು ಅಂತ ಅಂದ್ಬಿಟ್ಟು ಸೊ ನಿಮಗೆ ಹಣ ನೀಡ್ದಲೇ ಇಲ್ಲ. ಸೊ ಎಲ್ಲ ಮಹಿಳೆಯರಿಗೂ ಕೂಡ ನಾವು ಒಂದೇ ಸಮಾನ, ಅಂದರೆ ಬಡವರು ಯಾರ್ಯಾರಿದ್ದಾರೆ ಮತ್ತು B P L ration card ಹೊಂದಿದವರು ಅರ್ಜಿ ಯಾರ್ಯಾರು ಸಲ್ಲಿಸಿದ್ರೆ, ಜೊತೆಗೆ A P L ration card ಹೊಂದಿದವರು ಕೂಡ ಅರ್ಜಿ ಸಲ್ಲಿಸಿದ್ರು, ಅವ್ರಿಗೂ ಕೂಡ ಹಣ ಬರ್ತಾ ಇದೆ, ಬರುತ್ತೆ ಅಂದ್ಬಿಟ್ಟು ಅವರು ಕೂಡ ಅದನ್ನೇ ತಿಳಿಸಿರುವಂಥದ್ದು. ಈಗ ಕೆಲವೊಂದಷ್ಟು ಅಂದರೆ ಮಾಹಿತಿಯ ಪ್ರಕಾರ ಕೆಲವೊಂದಷ್ಟು ಮಹಿಳೆಯರು ಅದೇ ರೀತಿ ಅನ್ಕೊಂಡ್ಬಿಡ್ತಾರೆ, ಅವರವರ ಪಕ್ಷದವ್ರಿಗೆ ಮಾತ್ರನೇ gruhalakshmi ಯೋಜನೆ ಹದಿನಾರನೇ ಕಂತಿನ ಹಣ ನೀಡುತ್ತೆ ಸರ್ಕಾರ. ಈ ರೀತಿಯಾದಂತಹ ಪರಿಕಲ್ಪನೆನ ಬಿಟ್ಟುಬಿಡಿ. ಯಾಕಂತ ಅಂದ್ರೆ ಆ ರೀತಿಯಾಗಿ ಏನು ಕೂಡ ಸರ್ಕಾರ ಮಾಡಿಲ್ಲ. ಈಗ ಆ ರೀತಿಯಾಗಿ ಮಾಡೋ ಹಾಗಿದ್ರೆ ನಿಮ್ಗೆ ಒಂದೆರಡು ಒಂದು ನೀವು ಒಂದು ಮಿನಿಮಮ್ ಅಂದ್ರೂ ಒಂದು ಹತ್ತು ಕಂತಿನ ಹಣನಾದ್ರೂ ತಗೊಂಡಿರ್ತೀರಲ್ವಾ? ಸೊ ಆ ಒಂದು ಹತ್ತು ಕಂತಿನ ಹಣ ಯಾವ ರೀತಿಯಾಗಿ ತಗೊಂಡ್ರಿ, ಇವರೇ ತಾನೇ ನಿಮಗೆ ಬಿಡುಗಡೆ ಮಾಡಿರೋದು. ಸೊ ಆ ರೀತಿಯಾಗಿ ಪರಿಕಲ್ಪನೆ ದಯವಿಟ್ಟು ಮಾಡ್ಕೊಡೋದಕ್ಕೆ ಹೋಗ್ಬಿಡಿ. ಆ ರೀತಿಯಾಗಿ ಏನು ಸರ್ಕಾರ ಈ ಪಕ್ಷದವರು ಆ ಪಕ್ಷದವರು ಅನ್ನುವಂತಹ ಭೇದ ಭಾವದಲ್ಲಿ ಏನೂ ನೋಡ್ತಾ ಇಲ್ಲ. ಎಲ್ಲರನ್ನೂ ಕೂಡ ಒಟ್ಟಿಗೆ ಸಮ ಸರಿಸಮವಾಗಿ ನೋಡ್ತಾ ಇರೋದು. ಬಡವರು, B P L ration card ಹೊಂದಿರೋರು, ಅರ್ಜಿ ಸಲ್ಲಿಸಿರುವಂಥವ್ರು, ಜೊತೆಗೆ A P L ration card ಹೊಂದಿದವ್ರಿಗೂ ಕೂಡ ಈ ಒಂದು ಸೌಲಭ್ಯ ಸಿಗ್ತಾ ಇದೆ. gruhalakshmi ಯೋಜನೆ ಹಣ ಈಗಾಗಲೇ ಕೆಲವೊಂದಷ್ಟು ಮಹಿಳೆಯರು ಪಡ್ಕೊಂಡಿರ್ತೀರಾ, ನೀವು ಕೂಡ ಪಡ್ಕೊಂಡಿರೋದ್ರಲ್ಲಿ ಒಬ್ಬರಾಗಿರ್ತೀರಾ ಅಲ್ವಾ? ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ, ನಿಮ್ಗೇನಾದ್ರೂ gruhalakshmi ಯೋಜನೆ ಹದಿನಾರನೇ ಕಂತಿನ ಹಣ ಬಂದಿದೆ ಅಂತಂದ್ರೆ ಕಮೆಂಟ್ ಮಾಡಿ ತಿಳಿಸಿ. ಬರ್ದೇ ಇರೋರು ಕೂಡ ಕಮೆಂಟ್ ಮಾಡಿ, ಅವಾಗ ಗೊತ್ತಾಗುತ್ತೆ ಯಾವ್ಯಾವ ಜಿಲ್ಲೆಗೆ ಹಣ ಬಂದಿದೆ, ಯಾವ್ಯಾವ ಜಿಲ್ಲೆಗೆ ಹಣ ಬಂದಿಲ್ಲ ಅಂದ್ಬಿಟ್ಟು. ಆ ನಿಮ್ಮ ಜಿಲ್ಲೆಯಲ್ಲಿರುವಂತಹ ಮಹಿಳೆಯರು ಕೂಡ ಸ್ವಲ್ಪ ಆರಾಮಾಗ್ತಾರೆ, ಓ ಇವ್ರಿಗೂ ಕೂಡ ಬಂದಿಲ್ಲ ಬರ್ಬೋದೇನೋ ಅನ್ನೋದ್ ರೀತಿಯಲ್ಲಿ ಇರುತ್ತೆ. ಯಾಕಂದ್ರೆ ಅಂದ್ರೆ ಮಹಿಳೆಯರು ಇವಾಗ ಹಣ ಬರ್ದಲೇ ಇರೋದ್ರಿಂದ ತುಂಬಾ ಅವರು ಅನ್ಕೊಳ್ತಾರೆ, ಏನು gruhalakshmi ಯೋಜನೆ ಇಷ್ಟು ದಿವಸ ಆದ್ರೂ ಬರ್ಲಿಲ್ವಲ್ಲ, ಇಷ್ಟು ದಿವಸ ಆದ್ರೂ ಬರ್ಲಿಲ್ವಲ್ಲ ಅಂದ್ಬಿಟ್ಟು ಆತಂಕಕ್ಕೆ ಒಳಗಾಗ್ತಾರೆ. ಇಷ್ಟು ದಿವಸ ಬರ್ಲಿಲ್ವಲ್ಲ ಅನ್ನೋದಕ್ಕಿಂತ ಬೇರೆಯವ್ರಿಗೆ ಬಂತು ನಮಗೆ ಹಣ ಬಂದಿಲ್ವಲ್ಲ ಅನ್ನೋದು ಕೂಡ ಕೆಲವೊಂದಷ್ಟು ಮಹಿಳೆಯರಿಗೆ ಸ್ವಲ್ಪ ಗಾಬರಿ ಆಗತ್ತೆ. ಸೊ ಯಾಕೆ ಬಂದಿಲ್ಲ, ಏನಾದರೂ ತಪ್ಪಾಯ್ತಾ, ಏನಾಗಿದೆ ಏನಾಗಿದೆ ಅಂತ ಅಂದ್ಬಿಟ್ಟು ಈ ರೀತಿಯಾಗಿ ದಯವಿಟ್ಟು ಯಾರು ಕೂಡ ಆತಂಕಕ್ಕೆ ಮಹಿಳೆಯರು ಒಳಗಾಗಕ್ಕೆ ಹೋಗ್ಬಿಡಿ. ಯಾಕಂದರೆ ಆದಷ್ಟು ಬೇಗ ನಿಮಗೂ ಕೂಡ ಹಣ ಬಂದೇ ಬಿಡುತ್ತೆ. ಇವತ್ತೇ ಬರ್ಬೋದು, ನಾಳೆನೇ ಬರ್ಬೋದು, ನಾಡಿದ್ದೇ ಬರ್ಬೋದು, ಒಂದು ವಾರ ಆಗ್ಬೋದು, ಹೇಳೋಕ್ಕಾಗಲ್ಲ. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆ ಸಚಿವೆ ಆದಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಕೂಡ ಇದೇ ರೀತಿಯಾದಂತಹ ಒಂದು ಆಶ್ವಾಸನೆ ಮಾತನ್ನು ಕೂಡ ಹೇಳ್ತಾ ಇದ್ದಾರೆ. ಯಾಕಂದರೆ ಮಹಿಳೆಯರು ಅಷ್ಟು ಆತಂಕಕ್ಕೆ ಒಳಗಾಗಿರ್ತಾರೆ. ಗೃಹಲಕ್ಷ್ಮಿ ಯೋಜನೆಯಿಂದ ಕೆಲವೊಂದಷ್ಟು ಇವಾಗ ಮನೆಗೆ ಬೇಕಾದಂಥ ಐಟಮ್ಸ್ಗಳು ಕೂಡ ತಂದಿರ್ತಾರೆ, ಇ ಎಮ್ ಐ ಅಲ್ಲಿ ತೊಗೊಂಡಿರ್ತಾರೆ. ಈ ರೀತಿಯಾಗೆಲ್ಲ ಕೂಡ ಮಹಿಳೆಯರು ಮಾಡ್ಕೊಂಡಿದ್ದಾರೆ. ನೀವು ಕೂಡ gruhalakshmi ಯೋಜನೆ ಜಾರಿಗೆ ಆದಾಗ ನೋಡ್ಬೋದು ಎಷ್ಟೆಷ್ಟು ಮಹಿಳೆಯರು ಎಷ್ಟೆಷ್ಟು ಮನೆಗೆ ಬೇಕಾದ ಸಾಮಾನು ಮತ್ತು ಜೊತೆಗೆ ಅವರ ಸ್ವಂತ ವ್ಯಾಪಾರ, ಈ ರೀತಿಯಾಗೆಲ್ಲ ಒಳ್ಳೊಳ್ಳೆ ಕೆಲಸಗಳು ಕೂಡ ಆಗಿವೆ, ಆಗಿಲ್ಲ ಅಂತ ಅಲ್ಲ. ಆದರೆ ಈಗ ಕೆಲವೊಂದಷ್ಟು ಕಾರಣಗಳಿಂದ ಅಷ್ಟೇ gruhalakshmi ಯೋಜನೆ ಹಣ ಬರಲಿಕ್ಕೆ ತಡ ಆಗ್ತಾ ಇರುವಂಥದ್ದು ಅಂದ್ಬಿಟ್ಟು ಅವರು ಕೂಡ ತಿಳಿಸಿದ್ದಾರೆ. ಈಗಾಗಲೇ gruhalakshmi ಯೋಜನೆ ಹದಿನಾರನೇ ಕಂತಿನ ಹಣನ ಜಮಾ ಮಾಡಿದರೆ ಎಲ್ಲರ ಖಾತೆಗೆ, ಎಲ್ಲರ ಅಂತ ಹೇಳೋಕ್ಕಾಗಲ್ಲ, ಈಗ ಮಹಿಳೆಯರ ಖಾತೆಗೆ ಹಣ ಬಂದಿದೆ, ಇನ್ನೂ ಕೂಡ ಬರುವಷ್ಟು ಮಹಿಳೆಯರ ಸಂಖ್ಯೆ ಇದೆ. ಸೊ ಅವ್ರಿಗೂ ಕೂಡ ಹಣ ಬರುತ್ತೆ. ಕೆಲವೊಂದಷ್ಟು ಜನಗಳು ಯಾವ ರೀತಿ ಅಂತಂದರೆ ಯಾವ ಕಂತು ಹಣ ಬಿಟ್ಟೇ ಇಲ್ವೇನೋ, ಈ gruhalakshmi ಯೋಜನೆ ಹದಿನಾರನೇ ಕಂತಿನ ಹಣ ಈಗ ಜಮಾ ಆಗ್ತಾ ಇದೆ. ಸೊ ಅದ್ರ ಪ್ರೂಫು ಕೂಡ ನಾನು ಹಾಕಿದ್ದೀನಿ, ನನ್ನ ಒಂದು ವಿಡಿಯೋದಲ್ಲೂ ಕೂಡ ನಾನು ತಿಳಿಸಿದ್ದೀನಿ, ನೋಡಿ ಈ ಡೇಟಲ್ಲಿ ಬಂದಿದೆ, ಈ ದಿನದಲ್ಲಿ ಬಂದಿದೆ, ಸೊ ಮಹಾಶಿವರಾತ್ರಿ ಹಬ್ಬದಲ್ಲಿ ಬಂದಿದೆ ಎಲ್ಲ ಕೂಡ ಹೇಳಿದ್ರು ಫೇಕ್ ನ್ಯೂಸ್ ಅಂತೀರಾ. ಸೊ ಅಂಥವ್ರಿಗೆ ನಾವೇನು ಮಾಡೋಕ್ಕಾಗಲ್ಲ, ನಾವಿರುವಂಥ ನ್ಯೂಸ್ನೇ ಹೇಳ್ತಾ ಇರೋದು. ಯಾವುದೇ ರೀತಿಯಾಗಿ ಫೇಕ್ ಹೇಳ್ಕೊಂಡು ಆ ರೀತಿಯಾಗಿ ಏನು ನನ್ನ ಚಾನಲ್ ನಡೆಸಬೇಕು ಅನ್ನೋದು ಏನೂ ನನಗಿಲ್ಲ. ನಾನು ಏನು ಮಾಹಿತಿ ಇರುತ್ತೋ ಸೊ ಅದನ್ನು ಮಾತ್ರನೇ ನೀಡುವಂಥದ್ದು. ನೀವೇನು ಯಾವ ಥರ ಅದನ್ನು ಅರ್ಥ ಮಾಡ್ಕೊತೀರೋ ಅದು ನಿಮಗೆ ಬಿಟ್ಟಿರುತ್ತೆ ಅಷ್ಟೇನೆ. ನಾವು ಯಾವ ರೀತಿಯಾಗಿ ಇವಾಗ ಈ ದಿನ ನಮಗೆ ಬಂದಿರೋದನ್ನೇ ನಾವು ಅಲ್ಲಿ ಶೇರ್ ಮಾಡೋದಲ್ವಾ, ಈ ಬೇರೆ ಮಹಿಳೆಯರಿಗೆ ಬಂದಿರುತ್ತೆ, ಅವ್ರು ನನಗೆ ಕಳಿಸ್ತಾರೆ ಪ್ರೂಫ್ನ, ನೋಡಿ ನನಗೆ ಬಂದಿದೆ ಮೇಡಮ್, ನಾವು ನೋಡಿ ನೋಡಿ ಅಂತ. ಸೊ ಅದನ್ನು ನಾನು ನಿಮಗೆ ತಿಳಿಸ್ತೀನಿ. ಸೊ ಆವಾಗ ನಿಮಗೂ ಕೂಡ ಗೊತ್ತಾಗತ್ತಲ್ವಾ gruhalakshmi ಯೋಜನೆ ಹದಿನಾರನೇ ಕಂತಿನ ಹಣ ಸರ್ಕಾರದಿಂದ ಬಂದಿದೆಯಾ ಬಂದಿಲ್ವಾ. ಈ ರೀತಿಯಾಗಿ ಕೆಲವೊಂದಷ್ಟು ಜನಗಳಿಗೆ ನನ್ನ ಒಂದು ಚಾನಲ್ ಕಡೆಯಿಂದ ಯೂಸ್ ಆಗತ್ತೆ, ಯೂಸ್ ಆಗ್ತಾ ಇದೆ ಅಂತಲೇ ನಾನು ಅಂದ್ಕೊಂಡಿದ್ದೀನಿ. ಸೊ ಎಷ್ಟೊಂದು ಒಳ್ಳೆ ಕಮೆಂಟ್ ಮಾಡ್ತಾರೆ, ಜೊತೆಗೆ ಏನಾದರೂ ಕಂಟೆಂಟ್ ಕೇಳ್ತಾರೆ, ಈ ಥರ ಮಾಡಿ ವಿಡಿಯೋಸ್, ಈ ಥರ ನಮಗೆ ಗೊತ್ತಿಲ್ಲ ಇದ್ರ ಬಗ್ಗೆ ತಿಳಿಸಿ ಅಂಥವ್ರಿಗೆ ನಾನು ವಿಡಿಯೋಸ್ ಮಾಡ್ತೀನಿ. ಸೊ ಅವ್ರಿಗೆಲ್ಲ ಯೂಸ್ಫುಲ್ ಆಗಿದೆ. ಎಲ್ಲರೂ ಕೂಡ ತುಂಬ ಸಪೋರ್ಟ್ ಮಾಡ್ತಾ ಇದ್ದೀರಾ. ಸೊ ಎಲ್ರಿಗೂ ಕೂಡ ನಾನು ತುಂಬ ಧನ್ಯವಾದಗಳನ್ನೇ ತಿಳ್ಸೋಕೆ ಇಷ್ಟಪಡ್ತೀನಿ, ತುಂಬ ಹೃದಯದ ಧನ್ಯವಾದಗಳು ಅಂತ. ಸೊ ಈ ರೀತಿಯಾಗಿ ಒಳ್ಳೊಳ್ಳೆ ರೆಸ್ಪಾನ್ಸ್ ಮಾಡೋರು ಕೂಡ ಇರ್ತೀರಾ. ಸೊ ಎಲ್ಲರೂ ಕೂಡ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಾ ಇದ್ದೀರಾ. ಸೊ ಎಲ್ರಿಗೂ ಕೂಡ ನಾನು ಧನ್ಯವಾದಗಳನ್ನ ತಿಳಿಸೋದಕ್ಕೆ ಇಷ್ಟಪಡ್ತೀನಿ ಈ ಒಂದು ವಿಡಿಯೋ ಮುಖಾಂತರ. ನೋಡಿದ್ರಲ್ಲ, gruhalakshmi ಯೋಜನೆಗೆ ಸಂಬಂಧಪಟ್ಟಂತೆ ಹದಿನಾರನೇ ಕಂತಿನ ಹಣದ ಬಗ್ಗೆ ಈಗಾಗಲೇ ಜಮಾ ಆಗಿದೆ. ಇನ್ನು ಕೆಲವೊಂದಷ್ಟು ಮಹಿಳೆಯರಿಗೆ ಹಣ ಬರಬೇಕಾಗಿದೆ. ಇನ್ನುಳಿದ ಎರಡು ಹದಿನೇಳು ಹದಿನೆಂಟು ಅಂದರೆ ಕಂತಿನ ಹಣಕ್ಕೆ ಸಂಬಂಧಪಟ್ಟಂತೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಏನು ಸ್ಪಷ್ಟನೆ ಕೊಟ್ಟಿದ್ದಾರೆ ಅನ್ನೋದನ್ನು ಕೂಡ ನಾನು ಈ ಒಂದು ವಿಡಿಯೋದಲ್ಲಿ ವ್ಯಕ್ತಪಡಿಸಿದ್ದೇನೆ ಅಂತ ಭಾವಿಸ್ತೀನಿ. ಈ ಒಂದು ವಿಡಿಯೋ ನಿಮಗೆ ಸ್ವಲ್ಪನಾದ್ರೂ ಉಪಯೋಗ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪ್ರತಿನಿತ್ಯ ಪಡೆಯಲು Kavya ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ. ಮತ್ತೆ ಸಿಗೋಣ ಮುಂದಿನ ಉಪಯುಕ್ತವಾದಂತಹ ವಿಡಿಯೋದಲ್ಲಿ. Thanks for watching.